ಹಲೋ, ಹೇಳ್ರಿ, ಆರಾಮಿದ್ದೀರಾ?
ಹ್ಞೂ ಕಣೆ, ಆರಾಮಿದ್ದೀನಿ. ಯಾಕೆ ಸಪ್ಪೆ ಮಾತಾಡ್ತೀಯಾ?
ಉಪ್ಪು ಖಾರ ಹಾಕ್ಬೇಕೇನ್ರಿ? ನಿಮ್ಮ ಸೊಸೆ ಮಹಿಮೆ ಎಲ್ಲ.
ಹ್ಞೂ, ಊಟ ಆಯ್ತೇನೆ?
ಅಯ್ಯೋ, ಏನು ಊಟ ರೀ! ನಿನ್ನೆ ರಾತ್ರಿ ಸಾರು ಪಲ್ಯಗೆ ಇತ್ತು, ಅದನ್ನೇ ಸ್ವಲ್ಪ ತಂಗಳು ರೊಟ್ಟಿಗೆ ಹಾಕೊಂಡು ತಿಂದೇನಿ.
ಯಾಕೆ?
ಯಾಕಂದರೆ ನಿಮ್ಮ ಸೊಸೆ ಏನು ಅಡುಗೆ ಸರಿಯಾಗಿ ಮಾಡಲ್ರಿ. ಮೂರು ಹೊತ್ತು ಮೊಬೈಲ್ ಹಿಡ್ಕೊಂಡು ಅದನ್ನು ತಿಕ್ಕಂತ ಕುಂತಿರ್ತಾಳೆ. ಅದಕ್ಕೆ ನೀವು ಯಾವಾಗ ಬರ್ತೀರಾ ಬನ್ನಿ.
ಹೌದಾ? ಆದಷ್ಟು ಬೇಗ ಕೆಲಸ ಮುಗಿದಿದ್ದೆ ಬರ್ತೀನಿ.
ಅಯ್ಯೋ, ನನಗೆ ಅವಳು ನೋಡಿ ನೋಡಿ ಸಾಕಾಗಿದೆ. ನನ್ನ ಎಲ್ಲಾದರೂ ಕರ್ಕೊಂಡು ಹೋಗಿ ಬನ್ನಿ, ಬೇಜಾರಾಗಿ ಹೋಗಿದೆ ನನಗೆ. ಎಲ್ಲಾದರೂ ಯಾವುದಾದ್ರೂ ತೀರ್ಥಯಾತ್ರೆಗೆ ಹೋಗೋಣ ಬನ್ನಿ.
ಸೊಸೆ ಬರೋತನ ಸೊಸೆ ಸೊಸೆ ಅಂತೀರ, ಸೊಸೆ ಬಂದ್ಮೇಲೆ ಜೀವನ ಹೀಗೆ ನಿಮ್ಮದು.
ಅಯ್ಯೋ, ಏನು ಮಾಡೋದು ಕಣ್ರಿ, ನಾವು ಅನ್ಕೊಂಡಂಗೆಲ್ಲ ಇರೋದಿಲ್ಲ. ಒಳ್ಳೆಯವರು ಅನ್ಕೊಂಡಿರ್ತೇವೆ, ಆದರೆ ಹಿಂಗೆ ಮಾಡ್ತಾರೆ. ನನ್ನ ಮಗನೂ ಅವಳು ಹೇಳ್ದಂಗೆ ಕೇಳ್ತಾನ್ರಿ. ಎಲ್ಲೋ ಗೇಟಲ್ಲಿ ಮೊಬೈಲ್ ಸೌಂಡ್ ಆಯಿತು, ಬಂದು ಅನಿಸುತ್ತೆ. ಇಬ್ಬರು ಎಲ್ಲೋ ಹೋಗಿದ್ರು. ಸರಿ, ನೀವು ಬನ್ನಿ.